ಅಲ್ಲಿ ಮೊತ್ತ ಎಷ್ಟಿರುತ್ತೆ ಅಂದ್ರೆ ಹನ್ನೊಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಪಾಯಿ ಇರುತ್ತೆ. ಅದಕ್ಕೆ ವೇದ ಏನ್ ಮಾಡ್ತಾರೆ ಅಂದ್ರೆ, ಹೇಗಿದ್ರು ಹತ್ತು ಲಕ್ಷ ನಾವು ಕೊಟ್ಟಿದ್ದೀವಿ, ಮೋಸ ಮಾಡಿ ಮತ್ತೆ ಇದನ್ನ ದುಡ್ಡನ್ನ ಕೇಳ್ತಾ ಇದ್ದಾರೆ ಅಂತ ಹೇಳಿ ಈ ಆಟದಲ್ಲಿ ನಾವೇ ಗೆಲ್ಬೇಕು ಅಂತ ಹೇಳಿ ಅಂಗಡಿಯಲ್ಲಿ ಅವ್ರನ್ನ ಪ್ಲಾನ್ ಪ್ಲಾನ್ ಎಲ್ಲ ಮಾಡ್ಕೊಳ್ತಾರೆ. ಯಾರು? ವೇದ. ವೇದ ಮಾಡ್ಕೊಂಡು ಮೊಸರು ಕುಡಿಕೆ ಹೊಡೆಯೋ ಸ್ಪರ್ಧೆಯಲ್ಲಿ ಹೋಗ್ತಾರೆ. ಹೋದಾಗ ವಿಕ್ರಮ್ ಏನ್ ಹೇಳ್ತಾನೆ, ನೋಡು ನೀನು ಈಗಲೇ ಇಲ್ಲಿಂದ ಹೊರಟೋಗ್ಬಿಡು ಅಂತ ಹೇಳ್ತಾನೆ. ನೋಡು, ಜಿಂಕೆ ಯಾವಾದ್ರೂ ಹುಲಿಯನ್ನ ಬೇಟೆ ಆಡಿದ್ದು ಯಾವುದೂ ಇಲ್ಲ, ನೀನು ಹೋಗು ಅಂತ ಹೇಳ್ತಾರೆ. ವಿಕ್ರಮ್ ವೇದಾಗ ಹೇಳ್ತಾರೆ, ನೋಡು ನಾ ಇದನ್ನೆಲ್ಲ ಎದ್ರುಕೊಂಡು ನಾನು ಹೋಗ್ತೇ ಅನ್ಕೋಬೇಡ, ನಾನೇ ಗೆಲ್ಲೋದು ಅಂತ ವೇದ ಅವರು ಹೇಳ್ತಾರೆ. ವಿಕ್ರಮ್ಗೆ ಅವ್ರ ಅಜ್ಜ ಹೇಳ್ತಾರೆ ಅದಕ್ಕೂ ಮೊದಲು, ಏ ವಿಕ್ರಮ್, ನೀ ಏನಾದ್ರೂ ಈ ತರ ಮಾಡಿದ್ರೆ ನಮ್ಮ ನಾಚಿಕೆ ಎಲ್ಲ ಮಾನ ಮರ್ಯಾದೆ ಎಲ್ಲ ಹಾಳಾಗೋಗುತ್ತೆ, ಒಂದು ಹುಡುಗಿ ಹೊಡೆದಿದ್ದಾಳೆ ಅಂದ್ರೆ ಅಂತ ಅವ್ರ ಅಜ್ಜ ಹೇಳ್ತಾರೆ. ಆದ್ರೆ ವಿಕ್ರಮ್ ಏನ್ ಮಾಡ್ತಾರೆ ಅಂತಂದ್ರೆ, ನಮ್ ನಾನು ಮಾತ್ರ ಹುಡುಗಿಯರಿಗೆ ಹತ್ರಗಾಗ್ಲಿ ಹೆಂಗಸರಿಗಾಗ್ಲಿ ನಮ್ಮ ಸಂಸ್ಕೃತಿಯಲ್ಲಿ ಹೊಡೆಯೋದಿಲ್ಲ. ಹಾಗಾಗಿ ಅವನು ಮೊದಲೇ ಹೇಳಿರ್ತಾನೆ, ವೇದ ಅವ್ರ ಮನೆಗೆ ಬಂದಾಗ, ನೋಡು ಹೆಂಗಸ್ರ ಮೇಲೆ ಕೈ ಮಾಡಬೇಡಿ ಅಂತ ಮೊದಲೇ ಹೇಳಿರ್ತಾನೆ ವಿಕ್ರಮ್ ಅವ್ರ ಹುಡುಗರಿಗೆ. ಅವರು ಡಂಗೂರ ಸಾರ್ತಾ ಬರ್ತಾರೆ ರಿಕ್ಷಾದ ಮೇಲೆ, ಈ ತರ ಮೊಸರು ಕುಡಿಕೆ ಹೊಡೆಯೋದಿದೆ ಹನ್ನೊಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಪಾಯಿ ಅಂತ. ಇಲ್ಲಿ ವೇದ ಅವರ ಶಾಪಲ್ಲಿ ಅವನು ಹಾಡು ಹೇಳ್ತಾ ಇರ್ತಾನೆ, ವೇದ ಪೂಜೆ ಮಾಡ್ತಾ ಇರ್ತಾಳೆ. ಏಯ್ ಸುಮ್ನಿರೋ ಕಿಡಿ, ನಾನು ಪೂಜೆ ಮಾಡ್ಬೇಕೋ ಬೇಡವೋ ಇಲ್ಲಿ ಅಂತ ಹೇಳ್ತಾರೆ. ಅಕ್ಕ, ನನ್ನ ಸಾಂಗು ನೀ ಕೇಳಿಲ್ಲ, ನನ್ನ ಧ್ವನಿಗೆ ಎಷ್ಟು ವ್ಯಾಲ್ಯೂ ಇದೆ ಅಂತ, ಬೇರೆ ಹಾಡು ಹೇಳ ನಾನು ಅಂತ ಹೇಳ್ತಾನೆ. ಏಯ್ ನೀ ಸುಮ್ನಿರೋ, ಈಗ ನಾ ದೀಪ ಹಚ್ಬೇಕು ಅಂತ ಹೇಳ್ತಾರೆ. ದೀಪ ಹಚ್ಚಿ ವೇದ ಹೊರಗಡೆ ಹೋಗಿ ನೀರು ಹಾಕ್ತಾ ಇರ್ತಾಳೆ ಹೂವಿನ ಗಿಡಕ್ಕೆ. ಅವಾಗ ಅವರು ಡಂಗುರ ಸಾರ್ತಾ ಅವರು ಪೇಪರನ್ನ ಹಾರಿಸ್ತಾರೆ, ವೇದಾಗ್ ಸಿಗುತ್ತೆ. ವೇದ ಅದನ್ನ ನೋಡಿ ದುಡ್ಡು ಅಮೌಂಟ್ ಎಷ್ಟಿದೆ ಅಂತ ನೋಡ್ಕೊಂತಾಳೆ. ನೋಡಿ ನಾನು ಇದಕ್ಕೆ ಭಾಗವಹಿಸ್ಬೇಕು ಅಂತ ನಿರ್ಧಾರ ಮಾಡ್ತಾಳೆ.